ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾನು ಬಾಬಾರವರ ಪವಾಡಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಬಾಬಾರವರ ಪವಾಡಗಳನ್ನು ಸಹ ಅನೇಕ ಜನರು ನನಗೆ ಮರಳಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರ ಪವಾಡಗಳನ್ನು, ಸಂದೇಶಗಳನ್ನು ನಾನು ಹೇಳೋದ್ರಲ್ಲಿ ಎಷ್ಟು ಸಂತೋಷವನ್ನು ಪಡ್ತೀನೋ ಹಾಗೆ ಅವುಗಳನ್ನು ಕೇಳೋದ್ರಲ್ಲೂ ಕೂಡ ನನಗೆ ಅತೀವ ಆನಂದ ಆಗುತ್ತೆ, ಸಂತೋಷ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಸಂದೇಶಗಳನ್ನು ಕೊಟ್ಟು ನಿಮ್ಮ ಭರವಸೆಗಳನ್ನು ನಾನು ಇಮ್ಮಡಿಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಇಲ್ಲೊಂದು ಸಣ್ಣದಾಗಿ. ಆದರೆ ಬಾಬಾರವರು ನನ್ನ ಭರವಸೆಗಳನ್ನು ಜಾಗೃತಗೊಳಿಸ್ತಾ ಇದ್ದಾರೆ. ಈಗ ನೋಡಿ, ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳ್ತಾರಲ್ವಾ, ಈ ರೀತಿ ಪವಾಡ ಆಯಿತು, ಈ ರೀತಿ ಆಯಿತು, ನನ್ನ ಜೀವನದಲ್ಲಿ ಈ ರೀತಿ ಅನುಭವಗಳಾಗಿದ್ದಾವೆ ಅಂತೇಳಿ. ಅವರೆಲ್ಲರೂ ತಮ್ಮ ಅನುಭವಗಳನ್ನು ಹಂಚ್ಕೊಳ್ಬೇಕಾದ್ರೆ ನನಗೆ ಅತೀವ ಆನಂದ ಆಗುತ್ತೆ. ಇನ್ನೂ ಹೆಚ್ಚಿಗೆ ಶ್ರದ್ಧೆ ಬರ್ತಾ ಇದೆ, ಭರವಸೆ ಮೂಡ್ತಾ ಇದೆ. ಭರವಸೆ ಇಲ್ಲ ಅಂತ ಅಲ್ಲ, ಭರವಸೆ ಇದೆ, ಆದರೆ ನನ್ನಲ್ಲಿ ಇನ್ನೂ ಹೆಚ್ಚಿನ ಉತ್ಸಾಹದ ಜೊತೆಗೆ ಸಕಾರಾತ್ಮಕ ಆಲೋಚನೆಗಳು ಪ್ರಜ್ವಲಿಸ್ತಾ ಇದ್ದಾವೆ ಸ್ನೇಹಿತರೆ. ಹಾಗೆ ಇವತ್ತೊಂದು ಅಂತಹದೇ ಘಟನೆ ನಡೀತು ಸ್ನೇಹಿತರೆ. ಯಾಕೆ ನಿಮಗೆ ಇವೆಲ್ಲ ವಿಚಾರಗಳನ್ನು ಹೇಳ್ತಿದ್ದೀನಿ ಅಂದರೆ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲೂ ಇದೇ ರೀತಿಯ ಅನುಭವಗಳು ಆಗ್ತಾ ಇರ್ತವೆ, ಆದರೂ ನಿಮಗೆ ಅವು ಅರಿವಿಗೆ ಬರ್ತಾ ಇರಲ್ಲ ಅಷ್ಟೇ. ಅಂದರೆ ಬಾಬಾ ನಿಮ್ಮ ಜೊತೆಗಿದ್ದೀನಿ ಅಂತೇಳಿ ಎಷ್ಟೋ ಸಾರಿ ಹೇಳ್ತಾ ಇರ್ತಾರೆ. ಹಾಗೆ ಈ ರೀತಿಯ ಒಂದು ಅಪರಿಮಿತವಾದ ಭಕ್ತಿ ಶ್ರದ್ಧೆಯನ್ನು, ಒಂದು ನಿಷ್ಕಲ್ಮಶ ಭಾವದ ಭರವಸೆಯನ್ನು ಬಾಬಾನಲ್ಲಿ ಇಟ್ಟರೆ ಯಾವೆಲ್ಲ ರೀತಿಯಲ್ಲಿ ಅವರು ಸ್ಪಂದಿಸ್ತಾರೆ ಅನ್ನೋದಕ್ಕೆ ಈ ಕತೆ ಉದಾಹರಣೆಯಾಗಿದೆ ಸ್ನೇಹಿತರೆ. ಇವತ್ತು ನನಗೆ ಬೆಳಗ್ಗೆನೇ ಒಬ್ಬರು ಫೋನ್ ಮಾಡಿದರು ಮಂಗಳೂರಿಂದ. ಅವ್ರ ಹೆಸರು ವಿನುತಾ. ಇವ್ರ ಜೀವನದಲ್ಲಿ ಬಾಬಾ ನಡೆಸಿರುವ ಒಂದು ಲೀಲೆಗಳನ್ನು ಕೇಳಿದರೆ ನೀವು ಕೂಡ ತುಂಬ ಅತ್ಯಾಶ್ಚರ್ಯ ಪಡ್ತೀರಾ. ಹಾಗೆ ಆ ಅನುಭೂತಿಗಳನ್ನು ನಮ್ಮ ಜೀವನದಲ್ಲಿ ಬಾಬಾ ಕರುಣಿಸ್ಲಿ ಅಂತ ಹೇಳಿ ಅಪೇಕ್ಷೆಯನ್ನು ಪಡ್ತೀರಾ ಸ್ನೇಹಿತರೆ. ಇವರು ಗಂಡ ಸೌತ್ ಆಫ್ರಿಕಾದಲ್ಲಿ ಕೆಲಸ ಮಾಡ್ತಿದ್ರಂತೆ ಸ್ನೇಹಿತರೆ. ಇವರು ಸೌತ್ ಆಫ್ರಿಕಾದಲ್ಲಿದ್ದಾಗ ಪ್ರೆಗ್ನೆಂಟ್ ಆದರು. ಇವ್ರ ಗಂಡ ಅಂದ್ಕೊಂಡ್ರು ಊರಿಗೆ ಹೋಗಿ ಇವ್ರನ್ನ ಬಿಟ್ಟು ಬರೋಣ ಸ್ವಲ್ಪ ದಿನ, ನಾನಿಲ್ಲಿ ಕೆಲಸ ಮಾಡ್ತೀನಿ, ಇವ್ರು ಅಲ್ಲಿವರೆಗೂ ಅಲ್ಲಿ ಮಗು ಡೆಲಿವರಿ ಎಲ್ಲ ಮುಗಿಸ್ಕೊಳ್ಳಿ ಅಂತ ಹೇಳಿ ಅಂದ್ಕೊಂಡ್ರು. ಅದೇ ಥರ ಅವರು ಮ್ಯಾನೇಜರಿಗೆ ಕೇಳಿದರು. ಮ್ಯಾನೇಜರ್ ಕೂಡ ಇವರ ಸ್ನೇಹಿತ ಆಗಿದ್ದಂತೆ. ಆದರೆ ಅವ್ರು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪಲಿಲ್ಲ. ಒಪ್ಪುವ ಬದಲು ಇನ್ನೂ ಅವ್ರ ಮೇಲಾಧಿಕಾರಿಗೆ ಇವ್ರ ಬಗ್ಗೆ ಏನೇನೋ ದೂರುಗಳನ್ನು ಕೊಟ್ಬಿಟ್ಟಂತೆ, ಸುಳ್ಳು ಸುಳ್ಳು ದೂರುಗಳನ್ನು ಕೊಟ್ಟಂತೆ. ಅದರಿಂದ ಇವ್ರು ಆಗ್ತಾ ನೋವು ಆಯಿತು, ಹಿಂಸೆನೂ ಆಯಿತು. ಆದರೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಇವ್ರ ಗಂಡ ಕೊನೆಗೆ ಕೆಲಸ ಬಿಟ್ಟು ಬರುವ ತೀರ್ಮಾನವನ್ನು ತಗೊಂಡ್ರು. ನೂರಾರು ಅಡ್ಡಿ ಆತಂಕಗಳಾಗಿದ್ವಂತೆ ಸ್ನೇಹಿತರೆ. ಸಮಯದಲ್ಲಿ ಇವರು ಒಂದು ಅಂಗಡಿಗೆ ಹೋಗಿ ಇದಕ್ಕೆ ಸ್ವಲ್ಪ ದೇವರ ಹಾಡುಗಳನ್ನು ತುಂಬಿಕೊಡು ಅಂತ ಹೇಳಿ ಕೇಳಿದಾಗ ಅದರಲ್ಲಿ ಆಕಸ್ಮಿಕವಾಗಿ ಒಂದು ಬಾಬಾನ ಹಾಡು ಬಂದಿತ್ತಂತೆ. ಅದನ್ನ ಕೇಳಿದಾಗ ಇವ್ರಿಗೆ ಏನೋ ಒಂಥರ ಭರವಸೆ, ಅತೀವ ಆನಂದ, ಒಂಥರ ಏನೋ ಅವಿನಾಭಾವ ಸಂಬಂಧ ಇದೆ ನನಗೂ ಬಾಬನಿಗೆ ಅಂತ ಹೇಳಿ ಅನ್ನಿಸ್ಲಿಕ್ಕೆ ಶುರುವಾಗಿ ಆ ಕ್ಷಣ ಇವರು ಪ್ರಾರ್ಥನೆ ಮಾಡ್ಕೊಂಡಿದ್ರಂತೆ. ಬಾಬಾ ನಮಗೆ ಇಲ್ಲಿಂದ ಗೌರವಪೂರ್ಣವಾಗಿ ಹೋಗ್ಲಿಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕು ನೀನು ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡಿದ್ರಂತೆ. ಆ ಸಮಯಕ್ಕೆ ಸರಿಯಾಗಿ ಅವರಿಗೆ ಅದೇ ರೀತಿ ಅವ್ರು 7 ದಿನಗಳ ಕಾಲ ಪ್ರಾರ್ಥನೆ ಮಾಡಿಕೊಂಡಾಗ ಅವ್ರ ಜೀವನದಲ್ಲಿ ಒಂದು ಅದ್ಭುತವೇ ನಡೀತಂತೆ. ಮೇಲಾಧಿಕಾರಿಗಳು ಇವರನ್ನು ಕರೆಸಿ ಗೌರವಪೂರ್ವಕವಾಗಿ ಇವ್ರು 2 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಗೌರವಪೂರ್ವಕವಾಗಿ ಹೋಗ್ರಿ ನಿಮ್ಮ ಊರಿಗೆ ಅಂತ ಹೇಳಿ ಅವ್ರು ಕಳಿಸ್ಕೊಟ್ರಂತೆ ಸ್ನೇಹಿತರೆ. ಈ ರೀತಿ ಬದಲಾವಣೆ ಆಗಿದ್ದು ನನ್ನ ಬಾಬಾನಿಂದ ಮಾತ್ರ ಅಂತ ಹೇಳಿ ಅವ್ರು ಹೇಳ್ಕೊಳ್ತಾರೆ. ಹಾಗೆ ಇಲ್ಲಿಗೆ ಬಂದ ಮೇಲೆ ಕರೋನಾ ಬಂತಲ್ಲ ಸ್ನೇಹಿತರೆ, ಬಂದ ಸಮಯದಲ್ಲಿ ಇವರು 1-2 ತಿಂಗಳ ಕಾಲ ದಿನನಿತ್ಯ ಮನೆಯಲ್ಲಿ ಅಡುಗೆ ಮಾಡಿ ಮಾಡಿ ಯಾರಿಗೆಲ್ಲ ಸಮಸ್ಯೆ ಆಗಿತ್ತಲ್ಲ, ಕಾಯಿಲೆ ಬಂದು ನರಳೋದ್ರಿಂದ ಬಡತನ ಕಾಡ್ತಾ ಇತ್ತು, ಅನ್ನವನ್ನು ಮಾಡಿಕೊಂಡು ಊಟ ಮಾಡಲಿಕ್ಕೆ ಆಗದಿರೋ ಅಂಥ ಮನೆಗಳು ಎಷ್ಟಿದ್ವಲ್ಲ ಅವೆಲ್ಲ ಮನೆಗಳಿಗೂ ದಿನನಿತ್ಯ ಹೋಗಿ ಊಟವನ್ನು ಕೊಟ್ಟು ಬರ್ತಿದ್ರಂತೆ ಇವ್ರ ಗಂಡ. ಅಂದರೆ ಇವರು ಅಡುಗೆ ಮಾಡ್ತಿದ್ರು, ಇವ್ರ ಗಂಡ ಅವೆಲ್ಲ ಬಾಕ್ಸ್ಗಳ ಮೂಲಕ ತಗೊಂಡೋಗಿ ತಗೊಂಡೋಗಿ ಎಲ್ಲರ ಮನೆಗೂ ಕೊಟ್ಟು ಬರ್ತಿದ್ರಂತೆ. ಇದೇ ರೀತಿ ನಿರಂತರವಾಗಿ 2 ತಿಂಗಳ ಕಾಲ ಇವರು ಸೇವೆ ಮಾಡಿದಾರಂತೆ ಸ್ನೇಹಿತರೆ. ನಂತರ ಒಂದು ದಿನ ಈ ರೀತಿ ಊಟ ಕೊಟ್ಟು ವಾಪಸ್ ಬರಬೇಕಾದ್ರೆ ಒಬ್ಬರು ವಯಸ್ಸಾದರು, ಮುಖದಲ್ಲಿ ಏನೋ ಒಂದು ತೇಜಸ್ಸಿತ್ತಂತೆ. ಅವರು ಭಿಕ್ಷುಕರ ಥರ ಕಾಣ್ತಾ ಇರಲಿಲ್ಲ, ಆದರೂ ಕೂಡ ಒಂದು ಕಡೆ ನಿಂತು ನನಗೇನು ಕೊಡಲ್ವಾ ಅಂತೇಳಿ ಕೈ ಚಾಚಿದ್ರಂತೆ. ಆಗ ಇವ್ರಿಗೆ ಗಂಡ ಹೇಳಿದ್ರಂತೆ, ನೀವು ಇಲ್ಲೇ ನಿಂತ್ಕೊಂಡಿರ್ರಿ, ನಾನು ಮನೆಗೆ ಹೋಗಿ ಹೀಗೆ ಹೋಗಿ ಹೀಗೆ ಪಟ್ ಅಂತ ತೊಗೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದ್ರಂತೆ. ಅವರು ವಯಸ್ಸಾದವ್ರು ಹೇಳಿದ್ರಂತೆ ಹೋಗಬೇಕಾದ್ರೆ, ನಾನು ನಿನಗೆ ಇಲ್ಲಿ ಸಿಗಲಿಲ್ಲ ಅಂದರೆ ರೈಲ್ವೆ ಸ್ಟೇಷನಲ್ಲಿ ಸಿಗ್ತೀನಿ ಅಂತ ಹೇಳಿದ್ರಂತೆ. ಆಗ ಅವರು ಬಂದು ಬೇಗ ಊಟ ತಗೊಂಡು ಹೋಗಿ ಆ ಜಾಗಕ್ಕೆ ಹೋಗಿ ನೋಡಿದಾಗ ಅವ್ರು ಅಲ್ಲಿರಲಿಲ್ಲ. ಇವರು ರೈಲ್ವೆ ಸ್ಟೇಷನಿಗೂ ಹೋಗಿ ಹುಡುಕಿದ್ದಾರೆ, ಅಲ್ಲೂ ಸಿಗಲಿಲ್ಲ. ಅವ್ರಿಗೆ ಬೇಜಾರಾಗ್ಬಿಡ್ತು, ಅಯ್ಯೋ ಅಂತ ಹೇಳಿ ನಾನು ಇನ್ನೊಂದು ಬಾಕ್ಸ್ ಹೆಚ್ಚಿಗೆ ತಗೊಂಡು ಹೋಗಿದ್ರೆ ಅವರಿಗೂ ಸಿಕ್ತಿತ್ತಲ್ಲ ಅಂತೇಳಿ ಇವ್ರಿಗೆ ತುಂಬ ಬೇಜಾರಾಯ್ತಂತೆ. ಆದರೂ ಆ ಕಡೆ ಈ ಕಡೆ ಪ್ರಯತ್ನ ಪಟ್ಟು ಅಲ್ಲಿ ಇಲ್ಲಿ ಸುತ್ತಮುತ್ತ ಹುಡುಕಿದ್ರಂತೆ. ಆಗ ಇವರು ಒಂದು ಅಂಗಡಿ ಬಾಗಿಲಲ್ಲಿ ಕುತ್ಕೊಂಡಿದ್ದು ಅವ್ರಿಗೆ ಕಾಣಿಸ್ತಂತೆ. ಆಗ ಅಂಗಡಿ ಬಾಗಿಲಲ್ಲಿ ಹೋಗಿ ಇದನ್ನು ಕೊಟ್ಟಾಗ ಅವ್ರು ಏನಂದ್ರಂತೆ ಗೊತ್ತಾ ಅಂತೆ, ಅಂತೂ ಇಂತೂ ನೀನು ನನ್ನನ್ನು ಹುಡುಕ್ಬಿಟ್ಟೆಲ್ಲ, ಹುಡುಕಿ ನನಗೋಸ್ಕರ ಈ ಊಟವನ್ನು ತಗೊಂಡು ಬಂದ್ಯಲ್ಲ ಅಂತ ಹೇಳಿ ಅವ್ರು ಆಶೀರ್ವಾದ ಮಾಡಿ ಹೋದ್ರಂತೆ ಸ್ನೇಹಿತರೆ, ಊಟ ಮಾಡಿ. ಈ ಸ್ನೇಹಿತರೆ, ಮತ್ತೊಮ್ಮೆ ಕರೋನಾ ಬಂತಲ್ಲ, ಆಗ ಇವರಿಗೆ ಕರೋನಾ ಆಗಿತ್ತಂತೆ ಸ್ನೇಹಿತರೆ. ಆ ಸಮಯದಲ್ಲಿ ಇವರಿಗೆ ಅವ್ರ ಪಕ್ಕದ ಮನೆಯವರು ದಿನನಿತ್ಯ ಅಡುಗೆ ಮಾಡಿ ಕೊಟ್ಟು ಇವ್ರು ಸೇವೆ ಮಾಡಿದ್ರಂತೆ ಸ್ನೇಹಿತರೆ. ಅಂದರೆ ನೋಡಿದ್ರಾ, ನಾವು ಕೊಟ್ಟಿದ್ದು ಹೇಗೆ ಮರಳುತ್ತೆ ಅಂತ ಹೇಳಿ. ಹಾಗಾಗಿ ಹೇಳೋದು ಸ್ನೇಹಿತರೆ, ನೀವು ಒಳ್ಳೆಯದನ್ನೇ ಮಾಡಿರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಕೊಡ್ರಿ, ಖಂಡಿತವಾಗಿ ಒಳ್ಳೆಯದು ಮರಳುತ್ತೆ ಅಂತ ಹೇಳಿ. ಒಂದೇ ತಿಂಗಳಿಗೆ ಅವರಿಗೆ ಶಿರಡಿಗೆ ಹೋಗೋ ಅವಕಾಶ ಸಿಕ್ತಂತೆ. ಅದು ಒಂದು ಚಮತ್ಕಾರವೇ. ಇವ್ರ ಹೆಂಡತಿ ಮನಸ್ಸಲ್ಲೇ ಅನ್ಕೊಂಡಿದ್ದಂತೆ, 7 ದಿನದ ಗುರುಚರಿತ್ರೆಯ ಸಪ್ತಾಹವನ್ನು ಮಾಡ್ತೀನಿ, ಅಷ್ಟರೊಳಗೆ ನೀನು ನನ್ನನ್ನು ಶಿರಡಿಗೆ ಕರ್ಸ್ಕೋಬೇಕು, ನನ್ನ ನಿನ್ನ ಸಂಬಂಧ ಅವಿನಾಭಾವ ಅಂತ ನನಗೆ ಗೊತ್ತಿದೆ, ನಿನಗೆ ನನ್ನ ಮೇಲೆ ಪ್ರೀತಿ ಇರೋದ್ರಿಂದಲೇ ನನ್ನನ್ನು ಎಲ್ಲೆಲ್ಲಿಂದಲೋ ನೀನು ನನ್ನನ್ನು ಸೆಳೀತಾ ಬಂದಿದೆಯಾ, ನಿನ್ನ ಕಡೆ ಆಕರ್ಷಣೆ ಮಾಡಿಕೊಂಡು ನಿನ್ನ ಭಕ್ತಳಾಗುವಂತೆ ನನ್ನನ್ನು ಪ್ರೇರೇಪಿಸಿದ್ಯಾ ಅಂದರೆ ಖಂಡಿತವಾಗಿಯೂ ನಿನ್ನ 7 ದಿನಗಳ ಗುರುಚರಿತ್ರೆಯನ್ನು ಪಾರಾಯಣ ಮಾಡುವ ಸಪ್ತಾಹವನ್ನು ಮಾಡಿ ಮುಗಿಸೋದ್ರೊಳಗೆ ನನ್ನನ್ನು ನೀನು ಶಿರಡಿಗೆ ಕರ್ಸ್ಕೋಬೇಕು ಅಂತೇಳಿ ಇವ್ರು ಅಂದ್ಕೊಂಡಿದ್ರಂತೆ. ಅದೇ ರೀತಿ ಮಾಡ್ತಾಯಿದ್ರು. ಇವ್ರ ಗಂಡನಿಗೂ ಇವ್ರು ತಿಳಿಸಿಲ್ಲ ಈ ರೀತಿ ಸಂಕಲ್ಪ ಮಾಡ್ಕೊಂಡಿದ್ದು. ಇವರಿಗೊಂದು 5 ದಿನ ಆಗಿದೆ ಪಾರಾಯಣ ಮಾಡಿ, 5 ದಿನದ ಪಾರಾಯಣ ಮಾಡ್ತಾಯಿದ್ರು. ಆಗ ಇವ್ರ ಗಂಡ ದಿಢೀರನ್ನೇ ಒಂದು ದಿವಸ ಮನೆಗೆ ಬಂದು, ನೋಡು ನಾನು ಶಿರಡಿಗೆ ಹೋಗ್ಲಿಕ್ಕೆ ಟಿಕೆಟ್ ಬುಕ್ ಮಾಡಿದ್ದೀನಿ, ಹೋಗೋಣ, 3 ದಿನಕ್ಕೆ ರಜಾ ತಗೊಂಡಿದ್ದೀನಿ ಅಂತ ಹೇಳಿದ್ರಂತೆ. ಆಶ್ಚರ್ಯ ಅಂದರೆ ನನ್ನ ಮೊರೆನ ಇಷ್ಟು ಬೇಗ ಕೇಳಿಸ್ಕೊಂಡ್ಬಿಟ್ರ ಬಾಬಾ ಅಂದರೆ ಎಷ್ಟು ಕರುಣೆ ಇದೆ, ಎಷ್ಟು ದಯಾಮಯ, ಎಷ್ಟು ಪ್ರೇಮಮಯ ನನ್ನ ಬಾಬಾ ಅಂತ ಹೇಳಿ ಅವ್ರಿಗೆ ಅಂದ್ಕೊಂಡ್ರಂತೆ. ಆ 2 ದಿನದ ಸಚ್ಚರಿತ್ರೆ ಪಾರಾಯಣವನ್ನು ಮುಗಿಸಿ ಶಿರಡಿಗೆ ಹೋದ್ರಂತೆ ಸ್ನೇಹಿತರೆ. ಅಲ್ಲೂ ಕೂಡ ಅದ್ಭುತಗಳೇ ಆಗಿದ್ದಾವೆ ಇವ್ರ ಜೀವನದಲ್ಲಿ. ಇವರು ಅಲ್ಲಿ 3 ದಿನಗಳ ಕಾಲ ಬೆಳಗ್ಗೆ ಆರತಿ, ಎಷ್ಟು ಆರತಿ ನಡೆಯುತ್ತಲ್ಲ ಅಷ್ಟು ಆರತಿಗಳಿಗೆ ದರ್ಶನವನ್ನು ಮಾಡ್ತಿದ್ರಂತೆ. ಹಾಗೆ ದರ್ಶನಕ್ಕೆ ನಿಂತಾಗ ಮೊದಲನೇ ಸರಿ ದರ್ಶನಕ್ಕೆ ನಿಂತಿದ್ರಲ್ಲ ಇವರು, ಆಗ ಒಂದು ಬೇಕಾದರೆ ಅಲ್ಲಿ ಪ್ರಸಾದ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ, ಏನಾದರೂ ಒಂದು ಸಿಹಿಯನ್ನು ಕೊಟ್ಟೇ ಕೊಡ್ತಾರೆ, ಬೂಂದಿ ಆಗಿರ್ಬೋದು, ಇಲ್ಲ ಒಂದು ರೀತಿಯ ಸ್ವೀಟ್ ಆಗಿರ್ಬೋದು, ಕೊಟ್ಟೇ ಕೊಡ್ತಾರೆ. ಆಗ ಇವರು ಅಲ್ಪ ಜನರ ಗುಂಪಿರುತ್ತೆ, ಅಲ್ಲಿ ಎಲ್ಲರಿಗೂ ಗೊತ್ತಾಗಲ್ಲ, ಆ ಕಡೆ ಮುಖದಲ್ಲಿ ಕೊಡ್ತಾ ಇರ್ತಾರೆ ಅವರು. ಹಾಗಾಗಿ ಕೆಲವರಿಗೆ ಅದು ಮಿಸ್ ಆಗಿಬಿಡುತ್ತೆ ಸ್ನೇಹಿತರೆ. ಇವರಿಗೂ ಅದು ತಪ್ಪು ಹೋಗ್ಬಿಟ್ಟಿದೆ ಪ್ರಸಾದ ತಗೊಳ್ಳೋದು.
ಬಾಬಾರ ದರ್ಶನ ಮಾಡಿಕೊಂಡ್ರು ಹೊರಗಡೆ ಬಂದ್ರಲ್ಲ, ಅವಾಗ ಇವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಎಲ್ಲರ ಕೈಯಲ್ಲೂ ನೋಡಿ ಎಲ್ಲಿ ಕೊಟ್ಟಿದ್ರು ಇದನ್ನ ಅಂತ ಯಾರಿಗೋ ಕೇಳಿದಾಗ ಇದು ಒಳಗಡೆನೆ ಕೊಡ್ತಾಯಿದ್ರು. ಅಯ್ಯೋ ಬಾಬಾ, ನನಗೆ ನಿನ್ನ ಪ್ರಸಾದ ತಿನ್ನೋ ಒಂದು ಅವಕಾಶ ಸಿಗಲಿಲ್ಲಲ್ಲ ಇಸ್ಕೊಳ್ಳೋದು, ನನ್ನ ಮಗನಿಗಾದರೂ ಒಂದು ಪ್ರಸಾದ ಕೊಡ್ಬೋದಿತ್ತಲ್ಲ ಬಾಬಾ ನೀವು ಅಂತ ಹೇಳಿ ಅಂದ್ಕೊಂಡು ಹಿಂದೆ ತಿರುಗಿದ ತಕ್ಷಣ ವಾಚ್ಮ್ಯಾನ್ ಬಂದು ತಗೊಳಮ್ಮ ಬಾಬಾನ ಪ್ರಸಾದ ಅಂತೇಳಿ ಕೊಟ್ಟೋದ್ರಂತೆ ಸ್ನೇಹಿತರೆ. ಇದಕ್ಕೆ ನೀವೇನು ಹೇಳ್ತೀರಾ? ಈಗ ಪ್ರಸಾದ ತಪ್ಪು ಹೋಗೋದು ಸಹಜ, ಆದರೆ ಅವರ ಮನಸ್ಸಿನ ಒಂದು ಭಾವನೆಗೆ ಸ್ಪಂದಿಸಿದ್ರಲ್ಲ ಆ ಸಮಯದಲ್ಲಿ ವಾಚ್ಮ್ಯಾನ್ ಆದವರು ತಗೊಳಮ್ಮ ಪ್ರಸಾದ ಅಂತೇಳಿ ಕೊಟ್ಟು ಹೋಗೋದು ಅಂದರೆ ಏನು ಸಾಮಾನ್ಯನಾ? ನೀವೇ ಹೇಳ್ರಿ. ಹುಡ್ಕೊಂಡು ಬಂದು ಅದು ಇದು ಎಷ್ಟು ಜನರ ಜೀವನದಲ್ಲಿ ನಡೆಯುತ್ತೆ ಅಲ್ವಾ? ಇದನ್ನೇ ನೀವು ತಿಳ್ಕೊಬೇಕು ಸ್ನೇಹಿತರೆ. ಅವರು 3 ದಿನಗಳ ರಜೆ ಮಾತ್ರ ಮಾಡಿದ್ರಂತೆ ಸ್ನೇಹಿತರೆ. ಆದರೆ ಅವರಿಗೆ ವಾಪಸ್ ಬರಲಿಕ್ಕೆ ಆಗಲೇ ಇಲ್ಲಂತೆ. 7 ದಿನ ಆದವರಿಗೂ ಅವ್ರು ಅಲ್ಲೇ ಇದ್ದು 7 ದಿನಕ್ಕೆ ಅವರು ಶಿರಡಿದ್ರೆ ಅಂದರೆ ಅವರಿಗೆ ಟಿಕೆಟ್ ಬುಕ್ಕೇ ಆಗಲಿಲ್ಲಂತೆ. 7ನೇ ದಿನಕ್ಕೆ ಅವರಿಗೆ ಟಿಕೆಟ್ ಬುಕ್ ಆಗಿದ್ದಂತೆ. ದಿನಗಳ ಕಾಲ ಬಾಬಾ ಅವರನ್ನು ಅಲ್ಲಿ ಇರಿಸ್ಕೊಂಡಿದ್ರು. ದಿನನಿತ್ಯ ಅವರು ಸಚ್ಚರಿತ್ರೆ ಪಾರಾಯಣ ಮಾಡ್ತಿದ್ರಂತೆ, ಆರತಿ ಹಾಡುಗಳನ್ನು ಹೇಳ್ತಿದ್ರಂತೆ, ದಿನನಿತ್ಯ ಎಷ್ಟು ಸಾಧ್ಯನೋ ಅಷ್ಟು ದರ್ಶನವನ್ನು ಮಾಡ್ತಿದ್ರಂತೆ ಬಾಬಂದು. ಬಾಬನ ಮಂದಿರದ ಎದುರುಗಡೆ ಒಂದು ಮಾರುತಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ಹೋಗಿ ಹನುಮಾನ್ ಚಾಲೀಸವನ್ನು ಓದ್ತಿದ್ರಂತೆ. ಬಹಳ ಅಂದರೆ ಬಹಳ ಸಂತೋಷವಾಗಿದ್ದರಂತೆ ಸ್ನೇಹಿತರೆ. ಇಲ್ಲಿ ಇವರಿಗೆ ಇನ್ನೊಂದು ಸಣ್ಣದಾಗಿ ಪವಾಡ ಆಗಿದೆ ಸ್ನೇಹಿತರೆ. ಇವರು ಸರತಿ ಸಾಲಲ್ಲಿ ಹೋಗಬೇಕಾಗಿರತ್ತಲ್ಲ, ತುಂಬ ರಶ್ ಇತ್ತಂತೆ. ಸರತಿ ಸಾಲಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ಏನೋ ಇವರಿಗೆ ಪರಿಚಯ ಇಲ್ದವರು, ನೋಡಮ್ಮ ನಾವು ಬೇಗ ದರ್ಶನ ಮಾಡ್ಕೊಳ್ಳಿಕ್ಕೆ ಟಿಕೆಟ್ ತೊಗೊಂಡಿದ್ವಿ, ಅದರಲ್ಲಿ 2 ಜನ ಮಿಸ್ ಆಗಿದ್ದಾರೆ, ಆ ಟಿಕೆಟ್ ನಿಮಗೆ ಕೊಡ್ತೀವಿ, ನೀವು ದರ್ಶನ ಮಾಡಿರಿ ಅಂತ ಹೇಳಿಕೊಟ್ರಂತೆ ಸ್ನೇಹಿತರೆ. ಆದರೆ ಇವರಿಗೆ ಇನ್ನೂ ಒಂದು ಕೊರಗಿತ್ತಂತೆ ಸ್ನೇಹಿತರೆ. ಪ್ರತಿ ಸರಿ ದರ್ಶನ ಮಾಡಿದಾಗ ಅವರು ಬಾಬಾನ ಒಂದು ಸಮಾಧಿಯನ್ನು ಮುಟ್ಲಿಕ್ಕೆ ಅವಕಾಶನೇ ಸಿಕ್ಕಿದ್ದಿಲ್ಲಂತೆ ಸ್ನೇಹಿತರೆ. ಒಂದು ಇವ್ರ ಮನಸ್ಸಲ್ಲಿ ಕೊರಗಿತ್ತಂತೆ, ಕಣ್ಣೀರು ಹಾಕ್ತಿದ್ರಂತೆ, ಬಾಬಾ ನಾನು ಎಷ್ಟು ದರ್ಶನವನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ನಿಮ್ಮ ಸಮಾಧಿನ ನನ್ನಿಂದ ಮುಟ್ಲಿಕ್ಕೆ ಆಗ್ತಾ ಇಲ್ಲ ಬಾಬಾ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡ್ರಂತೆ ಸ್ನೇಹಿತರೆ. ಅವತ್ತಿನ ದಿವಸ ಮತ್ತೆ ಅವರು ಇನ್ನೇನು ಊರಿಗೆ ಹೊರಡೋ ದಿನ ಮತ್ತೊಮ್ಮೆ ಬಾಬಾನ ಮುಖ ದರ್ಶನವನ್ನಾದರೂ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋದ್ರಂತೆ. ಅಂದರೆ ಸರತಿ ಸಾಲಿನಲ್ಲಿ ನಿಂತಲ್ಲ, ಆ ಕಡೆ ಸ್ವಲ್ಪ ಜಾಗ ಇದೆ, ಆ ಕಡೆ ಹೋದರೆ ಬಾಬಾರವರ ಮುಖ ದರ್ಶನವನ್ನು ನೇರವಾಗಿ ಮಾಡ್ಬೋದು ನಾವು, ಅಲ್ಲಿ ಯಾವುದೇ ರೀತಿ ಸರತಿ ಸಾಲಿರೋದಿಲ್ಲ. ಕೊನೆಯದಾಗಿ ಬರಬೇಕಾದ್ರೆ ಅಲ್ಲೊಂದು ಬಾಬಾನಿಗೆ ಒಂದು ನಮಸ್ಕಾರ ಮಾಡಿ ಕೃತಜ್ಞತೆಯನ್ನು ತಿಳಿಸಿ ಬರಲಿಕ್ಕೋಸ್ಕರ ಅಲ್ಲೊಂದು ಅವರು ಮುಖ ದರ್ಶನ ಏನು ಬಾಬಾನ ಮಂದಿರದಲ್ಲಿ ದರ್ಶನ ಮಾಡ್ತೀವಲ್ಲ ಅದೇ ಅಲ್ಲಿ ಮುಖ ದರ್ಶನ ಅಷ್ಟೇ ಕಾಣ್ತಾ ಇರುತ್ತೆ. ಅಲ್ಲಿ ಹೋಗಿ ಮುಖ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ಅವ್ರು ಹೋಗಿದ್ರಂತೆ ಸ್ನೇಹಿತರೆ. ಆ ಸಮಯದಲ್ಲಿ ಅಲ್ಲೂ ಒಂದು ಪವಾಡ ಆಗಿದೆ. ಏನಾಗಿದೆ ಅಂದರೆ ಅಲ್ಲಿ ವಾಚ್ಮ್ಯಾನ್ ಹೇಳಿದ್ನಂತೆ, ನೋಡಮ್ಮ ನಮ್ಮ ಕ್ಯೂವಲ್ಲೂ ಯಾರೂ ಜನ ಇಲ್ಲ, ಖಾಲಿ ಇದೆ ಇವತ್ತು ಮಂದಿರ, ಬೇಕಾದರೆ ನೀವು ಕ್ಯೂವಲ್ಲೇ ಹೋಗಿ 5 ನಿಮಿಷದಲ್ಲೇ ಬಾಬಾನ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತ ಹೇಳ್ದಂಗೆ. ಇವ್ರಿಗೆ ಆಶ್ಚರ್ಯ ಆಗ್ಬಿಡ್ತಂತೆ. ಬೇಗ ಕ್ಯೂವಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಆ ಸಮಾಧಿ ಮೇಲೆ ಏನು ಇನ್ನೂ ಹೂವಿನ ಅಲಂಕಾರ ಆಗಲಿ ಬಾಬಾನಿಗೆ ವಸ್ತ್ರ ಆಗಲಿ ಏನೂ ಹಾಕಿರ್ಲಿಲ್ಲಂತೆ, ಹಾಗೇ ಖಾಲಿ ಬಿಟ್ಟಿದ್ರಂತೆ. ಅದನ್ನು ಮುಟ್ಲಿಕ್ಕೂ ಸಹ ಅವಕಾಶ ಕೊಟ್ರಂತೆ ಇವರಿಗೆ. ಇವರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡ್ತು. ಅಂದರೆ ಮತ್ತೆ ಕೊನೆ ಕ್ಷಣದಲ್ಲಿ ನನ್ನ ಈ ಆಸೆಯನ್ನು ಈಡೇರಿಸಿದ್ರಲ್ಲ, ಅದಕ್ಕೋಸ್ಕರನೇ 7 ದಿನಗಳ ಕಾಲ ನಮ್ಮನ್ನು ನೀವು ಇಲ್ಲಿ ಇಟ್ಕೊಂಡಿದ್ರ, 7 ದಿನ ನಿಮ್ಮ ಸಚ್ಚರಿತ್ರೆಯನ್ನು ಸಪ್ತಾಹ ಮಾಡಿ ನಾನು ಇಲ್ಲಿಗೆ ಬರೋ ಅಂತ ಒಂದು ಕೋರಿಕೆಯನ್ನು ಇಟ್ಟಿದ್ದೆ. ಅದೇ ಥರ ನೀವು ನನ್ನನ್ನು 7 ದಿನ ನೀವು ಇಲ್ಲಿ ಇಟ್ಕೊಂಡು ನನಗೆಲ್ಲ ರೀತಿಯಲ್ಲಿ ತೃಪ್ತಿ ಆಗುವಂತೆ ದರ್ಶನ ಕೊಟ್ಬಿಟ್ರಲ್ಲ ಅಂತೇಳಿ ಅವರಿಗೆ ಸಂತೋಷಕ್ಕೆ ಕಣ್ಣೀರು ಹಾಕ್ತಾ ಹಾಕ್ತಾನೆ ಅವರು ದರ್ಶನ ಮಾಡಿಕೊಂಡು ತಮ್ಮ ಕೈಯಲ್ಲಿರೋ ಒಂದು ಬಾಬಾನ ಮುಖಚಿತ್ರವಿರುವ ಒಂದು ಉಂಗುರವನ್ನೇ ಅವ್ರ ಕೈಯಲ್ಲಿ ಹಾಕೊಂಡಿದ್ರಂತೆ. ಅದೇ ಉಂಗುರನೇ ಬಾಬಾನ ಸಮಾಧಿಗೆ ಸ್ಪರ್ಶ ಮಾಡಿಸಿ ನಂತರ ಅದನ್ನು ಹಾಕ್ಕೊಂಡ್ರಂತೆ ಸ್ನೇಹಿತರೆ. ಅವರು ಊರಿಗೆ ಬರೋವರೆಗೂ ಆನಂದದ ಕಣ್ಣೀರನ್ನೇ ಹರಿಸ್ತಾ ಹರಿಸ್ತಾ ಊರಿಗೆ ಬಂದ್ರಂತೆ ಸ್ನೇಹಿತರೆ. ಒಬ್ಬ ಮಗ ಇದ್ದ, ಬಂದ ನಂತರ ಇನ್ನೊಬ್ಬ ಮಗ ಹುಟ್ಟಿದ್ನಂತೆ. ಹಾಗೆ ಹಾಗೆ ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಚಾರ ಗಮನಿಸಬೇಕು. ಹೋಗೋದು ನಮ್ಮ ಇಚ್ಛೆ ಅಲ್ಲ, ಅಲ್ಲಿಂದ ಬರೋದು ನಮ್ಮ ಇಚ್ಛೆ ಅಲ್ಲ. ಈ ಪದ್ಧತಿ ಬಾಬಾ ಇದ್ದಾಗಲೇ ಇತ್ತು ಸ್ನೇಹಿತರೆ. ಅಂದರೆ ಬಾಬಾರವರ ಇಚ್ಛೆ ಇಲ್ಲದೆ ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಅವ್ರ ಇಚ್ಛೆ ಇಲ್ಲದೆ ಮರಳಿ ಬರೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಅದು ಹಾಗೇನೆ ಅಲ್ಲಿ ವಿಶೇಷತೆ, ಬಾಬಾರವರ ವಿಶೇಷತೆ ಅಂದ್ರೇ ಹಾಗೆ. ಸ್ನೇಹಿತರೆ, ಇವರು ಕುಲದೇವತೆಯಾದ ನಾರಾಯಣನ ಸನ್ನಿಧಿಗೆ ಹೋಗ್ತಾರಂತೆ, ಅಂದರೆ ತಿರುಪತಿಗೆ ಹೋಗ್ತಾರಂತೆ. ಅಲ್ಲೂ ಕೂಡ ಇವರು ಬಾಬಾನನ್ನೇ ಅವರಲ್ಲಿ ಕಾಣ್ತಾರೆ. ಹಾಗೆ ಬಾಬಾರವರ ನಾಮ ಜಪ ಮಾಡ್ತಾನೆ ಇವರು ಆ ಮೆಟ್ಟಿಲುಗಳನ್ನು ಹತ್ತುತ್ತಾರಂತೆ ಸ್ನೇಹಿತರೆ. ಅಲ್ಲೂ ಕೂಡ ಇವರಿಗೆ ಅನೇಕ ರೀತಿಯ ಪವಾಡಗಳಾಗಿದ್ದಾವಂತೆ ಸ್ನೇಹಿತರೆ. ಯಾವುದೇ ರೀತಿ ತೊಂದರೆ ಸಮಸ್ಯೆ ಇಲ್ಲದೆ ಬೆಳಗ್ಗೆಯಿಂದ ಸಂಜೆ ಒಳಗೆ ಇವರು ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರಂತೆ. 5 ವರ್ಷಗಳ ಕಾಲ ಇದೇ ರೀತಿ ನಡೀತಾ ಇದ್ದಂತೆ. ಒಂದು ವರ್ಷವೂ ಇವರು ತಪ್ಪಿಸ್ಕೊಂಡಿಲ್ಲಂತೆ. ವರ್ಷಕ್ಕೆ ಕರೆಕ್ಟಾಗಿ ಹೋಗ್ತಾರಂತೆ, ತಿರುಪತಿಯ ದರ್ಶನ ಮಾಡ್ಕೊಂಡು ಬರ್ತಾರಂತೆ. ಆದರೆ ಇವರು ತಿರುಪತಿಯನ್ನು ಬೇಡ್ಕೊಳ್ಬೇಕಾದ್ರೆ ಎಲ್ಲ ಬಾಬಾ ಬಾಬಾ ಅಂತಲೇ ಹೇಳ್ತಿರ್ತಾರಂತೆ ಸ್ನೇಹಿತರೆ. ಅಂದರೆ ಬಾಬಾನಲ್ಲೇ ನಾನು ಎಲ್ಲ ದೇವರನ್ನ ಕಾಣ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಇವರ ಅಭಿಪ್ರಾಯ. ಅದೇ ಅಲ್ವಾ ಬಾಬಾನ ಪವಾಡ ಅಂದರೆ? ಯಾವ ರೀತಿ ಭಕ್ತಿ ಭಾವ ಶ್ರದ್ಧೆಯನ್ನು ಇಟ್ಟಿರ್ತೀವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಬಾಬಾನ ಮಂದಿರಕ್ಕೆ ಹೋಗ್ತಾ ಇದ್ದೀವಿ ಅನ್ರಿ, ಇವತ್ತು ನಾನು ಏನಾದರೂ ಬಾಬನಿಗೋಸ್ಕರ ವಿಶೇಷವಾಗಿ ಏನಾದರೂ ಒಂದು ನೈವೇದ್ಯವನ್ನು ಮಾಡ್ಕೊಂಡು ಹೋಗಬೇಕು, ಅದನ್ನು ಎಲ್ಲರಿಗೂ ಹಂಚಬೇಕು ಅಂತ ಹೇಳಿ ನಾವು ಅಂದ್ಕೊಂಡಿರ್ತೀವಿ. ಅದೇ ಥರನೇ ನಾವು ಕನಸು ಕಟ್ಟಿ ಮಾಡ್ಕೊಂಡಿರ್ತೀವಿ ಅಂತ ಹೇಳ್ಕೊಳ್ರಿ. ಅದು ಖಂಡಿತವಾಗಿಯೂ ವ್ಯರ್ಥ ಆಗಲ್ಲ ಸ್ನೇಹಿತರೆ. ನೀವು ಅದು ಅವತ್ತೇನಾಗ್ಬಿಡುತ್ತೆ ಅಂದರೆ ಅವತ್ತು ಇದ್ದಕ್ಕಿದ್ದ ಹಾಗೆ ತಡ ಆಗ್ಬಿಡುತ್ತೆ ನೀವು ಮಾಡ್ಕೊಳ್ಳೋದು ನೈವೇದ್ಯ. ಅಯ್ಯೋ ಇವತ್ತು 9 ಗಂಟೆ ಆಗ್ಬಿಡ್ತು ನಾನು ಬಾಬನ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಜನ ಇರ್ತಾರೋ ಇಲ್ಲೋ, ಎಲ್ಲ ಆಗಲೇ ಮುಗಿಸ್ಕೊಂಡು ಹೋಗಿರ್ತಾರೆ ಏನೋ ಅಂತೇಳಿ ನಾವು ಅಂದ್ಕೊಳ್ತೀವಿ. ನಾವು ಈ ಥರ ಅಂದ್ಕೊಂಡು ಆತುರದಿಂದನೇ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರೀತಿ ಇಟ್ಟು ಮಾಡ್ಕೊಂಡು ಹೋಗಿರ್ತೀವಲ್ಲ, ನಂಬಿಕೆ ಇಟ್ಟು, ಅದು ಎಂದೂ ಹುಸಿ ಮಾಡಲ್ಲ ಸ್ನೇಹಿತರೆ ಭಗವಂತ, ಎಂದೂ ಹುಸಿ ಮಾಡಿಲ್ಲ ಸ್ನೇಹಿತರೆ ಬಾಬಾರವರು. ಅಲ್ಲಿ ಹೋದಾಗ ಇದ್ದಕ್ಕಿದ್ದ ಹಾಗೆ ಅವತ್ತು ಜನನೇ ಇರೋಲ್ಲ ಅಂದ್ಕೊಳ್ರಿ, ಆ ಸಂದರ್ಭದಲ್ಲಿ ಜನ ಇರ್ತಾರೆ. ನಾವು ಮಾಡಿರೋ ನೈವೇದ್ಯವನ್ನು ಇಷ್ಟಪಟ್ಟು ಎಲ್ಲರೂ ಕೇಳಿ ಇಸ್ಕೊಳ್ತಾರೆ, ಹಾಗೆ ಹಂಚೋಕ್ಕೂ ಅವಕಾಶ ಸಿಗುತ್ತೆ. ಎಲ್ಲ ರೀತಿಯಲ್ಲೂ ನಮಗೆ ಮನಸ್ಸಿಗೆ ತೃಪ್ತಿ ಸಿಗುವಂತಹ ಘಟನೆಗಳನ್ನೇ ಬಾಬಾ ನಡೆಸ್ತಾರೆ. ಇದೇ ಅಲ್ವಾ ಬಾಬಾ ಪವಾಡ ಅಂದರೆ. ಈ ರೀತಿಯ ಅನುಭವಗಳು ಎಷ್ಟೋ ಜನರ ಜೀವನದಲ್ಲಿ ಆಗಿದೆ ಸ್ನೇಹಿತರೆ. ಅದಕ್ಕೆ ಹೇಳೋದು, ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ, ನಮ್ಮ ನಂಬಿಕೆ, ನಮ್ಮ ವಿಶ್ವಾಸಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ನಾವು ಒಳಿತನ್ನು ಕೊಟ್ಟರೆ ಒಳಿತೇ ನಮಗೆ ಎದುರಾಗತ್ತೆ. ಇವ್ರ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಬದಲಾವಣೆ ಆಯ್ತಂತೆ. ಅಲ್ಲಿ ಶಿರಡಿಗೆ ಹೋಗಿ ಬಂದಮೇಲೆ ಇವರಿಗೆ ಒಂದು ಮಗನೂ ಹುಟ್ಟಿದಾನಂತೆ, ಈಗ 1 ವರ್ಷದನಂತೆ. ಈ ರೀತಿ ಎಲ್ಲ ಘಟನೆಗಳನ್ನು ಹೇಳ್ಕೊಳ್ಬೇಕಾದ್ರೆ ನನ್ನ ಮನಸ್ಸಿಗೆ ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಇವತ್ತು ಬೆಳಗ್ಗೆನೇ ಈ ರೀತಿ ಒಂದು ನಿನ್ನ ಲೀಲೆಗಳನ್ನು ಕೇಳೋ ಅವಕಾಶನ ನನಗೆ ಕೊಟ್ಟಿಲ್ಲ ಅಂಥೇಳಿ ನನಗೆ ಬಹಳ ಆನಂದ ಆಯಿತು ಸ್ನೇಹಿತರೆ. ಅಂದರೆ ನಾನು ಕೆಲವು ಪುಸ್ತಕಗಳನ್ನು ಓದಿ ಕೆಲವು ಅನುಭವಗಳ ಮೂಲಕ ನಿಮಗೆ ಬಾಬಾರವರ ಲೀಲೆಗಳನ್ನು, ಚಮತ್ಕಾರಗಳನ್ನು, ಪವಾಡಗಳನ್ನು ಹೇಳ್ತಾ ಇದ್ದೀನಲ್ವ, ಅದೇ ರೀತಿ ದಿನನಿತ್ಯ ನನಗೂ ಒಬ್ಬರು ಫೋನ್ ಮಾಡಿ ನನ್ನ ಜೀವನದಲ್ಲಿ ನಡೀತಾ ಇದೆ ಅಂತ ಹೇಳಿ ಹೇಳ್ತಾರಲ್ಲ, ಆ ರೀತಿಯ ಆ ರೀತಿಯ ಅನುಭವಗಳನ್ನು, ಲೀಲೆಗಳನ್ನು ಕೇಳುವ ಅವಕಾಶಗಳನ್ನು ನನ್ನ ಕಿವಿಗೆ ಕೊಟ್ಟಿದ್ದಾನಲ್ಲ ಭಗವಂತ, ಆ ಸಾಯಿಬಾಬಾ, ಅವರಿಗೆ ಎಷ್ಟು ಕೃತಜ್ಞತೆಗಳನ್ನು ಅರ್ಪಿಸಿದ್ರೂ ಸಾಲದು ಸ್ನೇಹಿತರೆ. ಎಷ್ಟು ಅವ್ರ ಕಡೆ ಸಾಕ್ತಾ ಹೋಗ್ತೀವೋ ದೃಢವಾದ ನಂಬಿಕೆ ವಿಶ್ವಾಸ ಇಟ್ಟು ಅಷ್ಟೇ ಫಲಗಳು ನಮ್ಮನ್ನು ಆವರಿಸ್ತಾ ಹೋಗ್ತವೆ. ಸ್ವಲ್ಪ ತಡ ಆಗ್ತಾ ಇದೆ, ಖಂಡಿತವಾಗಿಯೂ ಆಗತ್ತೆ ಸ್ನೇಹಿತರೆ. ಕಷ್ಟ ಸಮಸ್ಯೆ ಅದು ನಮ್ಮ ಪ್ರಾರಬ್ಧಕ್ಕೆ ಅನುಸಾರವಾಗಿ ಬಂದೇ ಬರುತ್ತೆ. ನಮ್ಮ ಶ್ರಮವನ್ನು ಹಾಗೆ ನಾವು ಒಂದು ದೃಢವಾದ ನಂಬಿಕೆ ವಿಶ್ವಾಸವನ್ನು ಏನು ಇಟ್ಕೊಂಡಿರ್ತೀವಲ್ಲ ಅದನ್ನು ಛಲ ಬಿಡದೆ ನಾವು ಗಟ್ಟಿಯಾಗಿ ಬಾಬಾನ ಪಾದಗಳಲ್ಲಿ ಗಟ್ಟಿಯಾಗಿ ದೃಢವಾಗಿ ನಿಂತಿದ್ದೇ ಆದರೆ ಖಂಡಿತವಾಗಿಯೂ ಬಾಬಾ ಕೈ ಹಿಡಿತಾರೆ ಸ್ನೇಹಿತರೆ. ಕೆಲವರು ಒಬ್ಬರು ಹೇಳಿದ್ದಾರೆ ಕಮೆಂಟಲ್ಲಿ, ನನಗೆ ಬಾಬಾ ದರ್ಶನ, ಬಾಬಾ ನನ್ನ ಕನಸಲ್ಲಿ ಬಂದಿದ್ದರು, ನಾನು ತುಂಬ ಕಷ್ಟಗಳನ್ನು ಹೇಳ್ಕೊಂಡು ಅವ್ರ ಪಾದದ ಬಳಿ ಕುಳಿತು ಅಳ್ತಾ ಇದ್ದೆ, ಅವರು ಕೂಡ ನನ್ನನ್ನು ನೋಡಿ ಅಳ್ತಾ ಇದ್ದರು. ಅವ್ರು ಅಳ್ತಾ ಇರೋದನ್ನು ನೋಡಿ ನಾನು ಗಮನ ಇಟ್ಟು ಅವರನ್ನೇ ನೋಡ್ತಾ ಇದ್ದೆ ಶ್ರದ್ಧೆಯಿಂದ. ಈ ರೀತಿ ಯಾಕಾಯಿತು ಮೇಡಮ್ ಅಂತ ಹೇಳಿ ಅವ್ರು ಕೇಳಿದರು ಸ್ನೇಹಿತರೆ. ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ, ನಮ್ಮ ಪ್ರಾರಬ್ಧ ಕರ್ಮಗಳನ್ನ ತುಂಬ ಆವರಿಸಿರ್ತವೆ ಸ್ನೇಹಿತರೆ. ಆ ಸಮಯದಲ್ಲಿ ನಾವು ಗುರುವನ್ನು ನಂಬಿ ಅವರ ಕಡೆ ಆರಾಧನೆ ಮಾಡ್ತಾ ಇರ್ತೀವಿ, ನಂಬಿಕೆ ವಿಶ್ವಾಸ ಬಿಟ್ಟು ಒಳ್ಳೇದಾಗತ್ತೆ, ಒಳ್ಳೇದಾಗೇ ಆಗುತ್ತೆ ಅನ್ನೋ ದೃಢವಾದ ಚಿತ್ತ ಇಟ್ಟು ಬಾಳ್ತಾ ಇರ್ತೀವಿ. ಈ ಸಮಯದಲ್ಲಿ ನಮ್ಮ ಕಷ್ಟಗಳು ಬೇಗ ಪರಿಹಾರ ಆಗ್ತಾ ಇರಲ್ಲ, ಅದರ ವೇಗ ಅತಿ ಆಗ್ತಾ ಇರತ್ತೆ. ಆ ಸಮಯದಲ್ಲಿ ನಾವೇನು ಅನ್ಕೊಳ್ತೀವಿ, ಅಯ್ಯೋ ಬಾಬಾ ನಾನು ಎಷ್ಟು ಪೂಜೆ ಪುನಸ್ಕಾರ ವ್ರತ ನಿಯಮಗಳನ್ನು ಇಟ್ಟು ಪಾಲಿಸಿದರೂ ಕೂಡ ನನಗೆ ಈ ಕಷ್ಟಗಳು ಕಳೀತಾ ಇಲ್ಲ ಅಂತ ಹೇಳಿ ನಾವು ದುಃಖದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀವಿ ದಿನನಿತ್ಯ. ಅದೇ ರೀತಿ ಕನಸಲ್ಲಿ ಸಹ ನಮಗೆ ಆಗ್ತಾ ಇರುತ್ತೆ, ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತೀವಿ. ಆ ಸಮಯದಲ್ಲಿ ಬಾಬಾ ಬಂದು ನಮ್ಮ ಎದುರಿಗೆ ಕಣ್ಣೀರು ಹಾಕಿ ಅಳ್ತಾ ಇದ್ದಾರೆ ಅಂದರೆ ಅವ್ರು ನಮಗೆ ಸ್ಪಂದಿಸ್ತಾ ಇದ್ದಾರೆ, ಏನು ಮಾಡಲಿ ಮಗಳೇ, ನಿನ್ನ ಪ್ರಾರಬ್ಧ ಕರ್ಮಗಳೇ ಅಷ್ಟಿದ್ದಾವೆ, ನೀವು ಅವನ್ನ ನನಗೆ ಅರ್ಪಣೆ ಮಾಡಿದ್ಯಾ, ನಾನು ಅವನ್ನ ಸ್ವೀಕರಿಸಿದ್ದೀನಿ, ಆದರೂ ಕೂಡ ನಾನೇ ನಿಯಮಿಸಿದ ಒಂದು ವಿಧಿ ಅನ್ನೋದಿದೆಯಲ್ಲ ಅದನ್ನು ಮೀರಿ ನಾನು ಕೂಡ ನಿನಗೆ ಸ್ವಲ್ಪ ಸಮಯ ಸಹಾಯ ಮಾಡೋಕ್ಕಾಗೋದಿಲ್ಲ. ಕರ್ಮ ಅಂತೂ ನಾನು ಕಳೀತಾ ಇದ್ದೀನಿ, ನಿನ್ನ ಪ್ರಾರಬ್ಧ ಕರ್ಮ ನೀಚಾತಿ ನೀಚ ಪಾಪಗಳನ್ನು ನಾನು ಸ್ವೀಕರಿಸಿದ್ದೀನಿ, ಇಲ್ಲ ಅಂತ ಅಲ್ಲ ಮಗ, ಆದರೆ ಸ್ವಲ್ಪ ಸಮಯ ಅಂತೂ ಬೇಕೇ ಬೇಕು. ನಾನು ಕೂಡ ರೀತಿ ನೀತಿ ಧರ್ಮವನ್ನು ಬಿಡಬಾರ್ದಲ್ವೇ ಮಗು? ನಾನೇ ನಿಯಮಿಸಿರುವ ಧರ್ಮವನ್ನು ನಾನೇ ಮುರಿದು ಹಾಕಿದ್ರೆ ನೀವು ನನ್ನ ಮಕ್ಕಳಾಗಿ ನೀವು ಏನನ್ನ ಪರಿಪಾಲನೆ ಮಾಡ್ತೀರಾ ಅಲ್ವಾ ಅಂತ ಹೇಳೋದು ಸ್ನೇಹಿತರೆ ಬಾಬಾ ಅವರು. 3 ಭಾಗದ ಪಾಪಗಳಲ್ಲಿ ನಾನು 99 ಭಾಗವನ್ನು ಸ್ವೀಕರಿಸಿದ್ದೀನಿ, ನಿನಗೆ ಒಂದು ಭಾಗವನ್ನು ಬಿಟ್ಟಿದ್ದೀನಿ, ಆ ಭಾಗವನ್ನು ನೀನು ಸ್ವಲ್ಪನಾದರೂ ಅನುಭವಿಸಲೇಬೇಕು ಕಂದ, ಇಲ್ಲ ಅಂದರೆ ವಿಧಿಗೆ ವಿರುದ್ಧವಾಗಿ ನಾನೇ ಕೆಲಸ ಮಾಡಿದಾಗ ಆಗತ್ತೆ. ಕಟ್ಟುನಿಟ್ಟಾದ ಒಂದು ಕಾರ್ಯಕ್ಕೆ ಆ ವಿಧಿಯನ್ನು ನಾನು ನಿಯಮಿಸಿದ್ದೇನೆ, ಆ ವಿಧಿಗೆ ನಾನು ತದ್ವಿರುದ್ಧವಾಗಿ ನಡೆದಾಗ ಏನಾಗುತ್ತೆ ಅಂದರೆ ಆ ವಿಧಿ ನನ್ನನ್ನು ಪ್ರಶ್ನೆ ಮಾಡುತ್ತೆ, ಭಗವಂತ ನೀವೇ ನನ್ನನ್ನು ಸೃಷ್ಟಿ ಮಾಡಿದ್ದೀರಾ, ಈ ಕೆಲಸಕ್ಕೆ ನನ್ನನ್ನು ಇಟ್ಟಿದ್ದೀರಾ, ಯಾರ್ಯಾರ ಪ್ರಾರಬ್ಧ ಕರ್ಮಗಳಿದಾವೆ ಅದಕ್ಕೆ ತಕ್ಕ ಫಲಗಳನ್ನೇ ಕೊಡು ಅಂತ ಹೇಳಿ ನನಗೆ ಹೇಳಿದ್ದೀರಾ, ಆದರೆ ಮತ್ತೆ ನೀವೇ ಬಂದು ಅಡ್ಡ ನಿಂತು ತಡಿತಾ ಇದ್ದೀರಲ್ಲ, ಅನ್ಯಾಯ ಅಲ್ವಾ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ದಂಗೆ ಆಗತ್ತೆ ಅಲ್ವಾ ಅಂತೇಳಿ ಅವ್ರು ಪ್ರಶ್ನೆ ಮಾಡ್ತಾರಲ್ಲ, ವಿಧಿ ಪ್ರಶ್ನೆ ಮಾಡುತ್ತಲ್ಲ. ಧರ್ಮ ಪಾಲಕನಾಗಿ ನಾನೇ ಧರ್ಮವನ್ನು ನಿರ್ವಹಿಸ್ಲಿಲ್ದ್ರೆ ನನ್ನ ಮಕ್ಕಳಾಗಿ ನೀವೇನು ಧರ್ಮವನ್ನು ನಿಭಾಯಿಸ್ತೀರಾ? ಹಾಗೆ ಈ ಲೋಕದಲ್ಲಿರುವ ಧರ್ಮಕ್ಕೆ ಅರ್ಥವಾದರೂ ಏನು ಸಿಗುತ್ತೆ ಅನ್ನೋದು ಬಾಬಾರವರ ಮಾತಾಗಿದೆ ಸ್ನೇಹಿತರೆ. ಹಾಗಾದ್ರೆ ಮೇಡಮ್, ಬಾಬಾರವರು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ತೆಗೆದುಕೊಳ್ತಾರೆ, ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ನೀವು ಹೇಳಿದಿರಲ್ಲ ಅಂತ ಹೇಳಿ ಹೇಳ್ತೀರಲ್ಲ ಸ್ನೇಹಿತರೆ, ಖಂಡಿತವಾಗಿಯೂ ಅದು ಸತ್ಯನೇ ಸ್ನೇಹಿತರೆ. ಅಂದರೆ ನಾವು 100 ಭಾಗ ಒಂದು ಸಮಸ್ಯೆನ ಅನುಭವಿಸ್ತಾ ಇರಬೇಕು, ಅದು ನಮ್ಮ ಪ್ರಾರಬ್ಧ ಕರ್ಮ ಆಗಿರುತ್ತೆ. ಅನುಭವಿಸ್ಬೇಕು, 100 ಭಾಗದಷ್ಟು ನಾವು ಸಮಸ್ಯೆನ ಎದುರಿಸ್ಬೇಕು. ನಮ್ಮ ಜೀವನದಲ್ಲಿ ನಾವು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ಬೇಕಾಗಿರೋದು ನಮ್ಮ ವಿಧಿಯಾಗಿರುತ್ತೆ ಸ್ನೇಹಿತರೆ. ಆದರೆ ಬಾಬಾರವರ ಮೊರೆ ಹೋಗೋದ್ರಿಂದ ದಿನನಿತ್ಯ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಅವರು ತಗೊಂಡು ದುನಿಯಲ್ಲಿ ಹಾಕಿ ಸುಡ್ತಾ ಇರ್ತಾರೆ. ಈ ಕಾರ್ಯವನ್ನು ದಿನನಿತ್ಯ ಅವ್ರು ಮಾಡ್ತಾನೆ ಇರ್ತಾರೆ. ಆಗ ಸ್ವಲ್ಪ ಸಮಯ ತಗೊಳತ್ತೆ ಸ್ನೇಹಿತರೆ. ಆಗ ಬಾಬಾ 90 ಭಾಗದಷ್ಟು ನಮ್ಮ ಕಷ್ಟಗಳನ್ನು ಅವ್ರ ಮೇಲೆ ತಗೊಂಡಿರ್ತಾರೆ. ಒಂದು ಭಾಗದಷ್ಟು ಸಮಸ್ಯೆಗಳನ್ನು ನಮಗೆ ಎದುರಿಸಲಿಕ್ಕೆ ಬಿಟ್ಟಿರ್ತಾರೆ. ಆ ಒಂದು ಭಾಗದಷ್ಟು ಸಮಸ್ಯೆಯನ್ನೇ ನಾವು ಎದುರಿಸಲಾಗದೆ ಜೀವನದಲ್ಲಿ ತೊಳಲಾಡ್ತಾ ಇರ್ತೀವಿ. ಅದೇ ನಾವು 100 ಭಾಗದಷ್ಟು ನಮ್ಮದೇನು ಸಮಸ್ಯೆ ಇದಾವಲ್ಲ, ನಾವೇನು ಪ್ರಾರಬ್ಧ ಕರ್ಮ ಮಾಡಿದ್ದೀವಲ್ಲ 100 ಭಾಗದಷ್ಟು, ಅದನ್ನು ಪರಿಪೂರ್ಣವಾಗಿ ನಾವು ಅನುಭವಿಸ್ಬೇಕಂದ್ರೆ ನಾವು ಅನುಭವಿಸೋಕ್ಕಾಗದೇ ಇಲ್ಲ ಸ್ನೇಹಿತರೆ. ಆಗ ನಾವು ಆತ್ಮಹತ್ಯೆಗಳಿಗೆ ಶರಣಾಗಬೇಕಾಗತ್ತೆ. ಇಷ್ಟಕ್ಕೆ ಮುಗಿಯುತ್ತೆ ಬಿಡಪ್ಪ, ಹಾಗಾದರೆ ಮುಂದಿನ ಜನ್ಮದಲ್ಲಾದರೂ ನಮಗೆ ಒಳ್ಳೆಯದಾಗತ್ತೆ ಅಂದರೆ ಖಂಡಿತ ಆಗಲ್ಲ. ನಾವು ಎಲ್ಲಿಗೆ ನಿಲ್ಲಿಸಿರ್ತೀವಲ್ಲ, ನಾವಿಲ್ಲಿ ದೇಹವನ್ನು ಬಿಟ್ಟಿರ್ತೀವಷ್ಟೇ. ಆತ್ಮ ಮತ್ತೊಂದು ದೇಹವನ್ನು ಆಶ್ರಯಿಸಿ ಮತ್ತೆ ಆ ಕರ್ಮದ ವೃದ್ಧಿಯನ್ನು, ಆ ಪ್ರಾರಬ್ಧ ಕರ್ಮದ ವೃದ್ಧಿಯನ್ನು ಅಲ್ಲಿ ಮಾಡೇ ಮಾಡುತ್ತೆ. ಅಂದರೆ ಅದನ್ನು ನಾವು ಅನುಭವಿಸುವ ಕ್ರಿಯೆ ನಡೆಯುತ್ತೆ ಸ್ನೇಹಿತರೆ. ಅದಕ್ಕೆ ಹೇಳೋದು ಸ್ನೇಹಿತರೆ, ಪುನರಪಿ ಮರಣಂ ಪುನರಪಿ ಜನನಂ ಅಂದರೆ ನಾವು ಎಷ್ಟು ಜನ್ಮ ಎತ್ತಿಯಾದರೂ ನಮ್ಮ ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು. ಇದೇ ಧರ್ಮ ಆಗಿದೆ, ಇದೇ ವಾಸ್ತವ ಧರ್ಮ ಆಗಿದೆ ಸ್ನೇಹಿತರೆ. ಇದು ಪ್ರಕ್ರಿಯೆ ಎಲ್ಲಿವರೆಗೂ ನಡೆಯುತ್ತೆ ಅಂದರೆ ನಾವು ಸೋತು ಧರ್ಮವನ್ನು ಆಶ್ರಯಿಸುವವರೆಗೂ ಈ ಕ್ರಿಯೆ ನಡೀತಾನೆ ಇರುತ್ತೆ. ಈಗ ನಾವು ನೋಡ್ರಿ, ನಮ್ಮ ಮಕ್ಕಳಿಗೆ ಏನಾದರೂ ಕಲಿಸ್ಬೇಕಾದ್ರೆ, ಯಾವುದೋ ಒಂದು ವಿದ್ಯಾಭ್ಯಾಸದಲ್ಲೇ ಒಂದು ಪಾಠವನ್ನು ಕಲಿಸ್ಬೇಕಾದ್ರೆ ಅದ್ರ ಬಗ್ಗೆ ನಾವು ಎಷ್ಟು ಪರಿಶ್ರಮ ಪಟ್ಟು ಆ ಮಗುವಿಗೆ ಅದನ್ನು ಕಲಿಸ್ಲೇಬೇಕು ಅಂತ ಪಣ ತೊಟ್ಟು ಕಲಿಸ್ತೀವಲ್ಲ, ಆ ಥರ ಸ್ನೇಹಿತರೆ ಗುರುವು ಕೂಡ ಇದೇ ಥರ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಅಳಿಸ್ಕೊಂಡು ನಾವು ಒಳ್ಳೆಯ ಒಂದು ಜನ್ಮವನ್ನು ಪಡೆಯೋವರೆಗೂ ಅವರು ನಮಗೆ ಪಾಠವನ್ನು ಮಾಡ್ತಾನೆ ಇರ್ತಾರೆ, ಮಾರ್ಗದರ್ಶನವನ್ನು ನೀಡ್ತಾನೆ ಇರ್ತಾರೆ ಸ್ನೇಹಿತರೆ. ನಾವು ಪ್ರತಿ ಬಾರಿ ಹುಡ್ತಾನೆ ಇರ್ತೀವಿ, ಪ್ರತಿ ಬಾರಿಯೂ ಸಾಯ್ತಾನೆ ಇರ್ತೀವಿ. ನಾವು ಎಲ್ಲಿವರೆಗೂ ನಾವು ನಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ಭಗವಂತ ನಮಗೆ ಜನ್ಮಗಳನ್ನು ನೀಡ್ತಾನೆ ಇರ್ತಾನೆ, ಸಮಸ್ಯೆಗಳನ್ನು ಎದುರಿಸುವ ಪ್ರಾರಬ್ಧ ಕರ್ಮವನ್ನು ಇಡ್ತಾನೆ ಇರ್ತಾನೆ. ಅದ್ರ ಮೂಲಕ ನಮಗೆ ಸರಿ ಮಾಡಿ ಬಿಡುವವರೆಗೂ ಗುರು ಎಂದಿಗೂ ನಮ್ಮನ್ನು ಬಿಡೋದಿಲ್ಲ. ಅದಕ್ಕೋಸ್ಕರನೇ ಈ ಗುರುವಿನ ಅವತಾರ ಭಗವಂತರಂತೂ ಸ್ನೇಹಿತರೆ. ಗುರುವು ನಮ್ಮನ್ನು ಪರಿಪೂರ್ಣವಾಗಿಸುವವರೆಗೂ ಅವರು ತಮ್ಮ ಶಿಕ್ಷಣವನ್ನು ನಮಗೆ ಕೊಡುವುದರಲ್ಲಿ, ಮಾರ್ಗದರ್ಶನ ಮಾಡುವುದರಲ್ಲಿ ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾನೆ ಇರ್ತಾರೆ. ಅಲ್ಲಿಯವರೆಗೂ ನಾವು ಜನ್ಮವನ್ನು ತಾಳ್ತಾನೆ ಇರ್ತೀವಿ. ನಾವು ಅನ್ಕೋಬೋದಲ್ವಾ, ಅಯ್ಯೋ ಇಷ್ಟೇ ಅಲ್ಲ ಜೀವನ, ಮುಂದಿನ ಜನ್ಮ ತಗೊಂಡು ನಾವೇನು ಮಾಡೋಣ, ಈ ಜನ್ಮದಲ್ಲಿ ಸುಖ ಅನುಭವಿಸೋಣ ಅಂತ ಅಂದರೆ ಖಂಡಿತವಾಗಿ ಅನುಭವಿಸ್ರಿ, ಪುಣ್ಯ ಇರೋವರೆಗೂ ಅನುಭವಿಸ್ತೀರಿ. ಆದರೆ ಪ್ರಾರಬ್ಧ ಕರ್ಮ ಶುರು ಆದ ತಕ್ಷಣವೇ ಆ ಪುಣ್ಯದ ಗಳಿಗೆ ಮುಗ್ದು ಹೋಗಿರುತ್ತೆ, ನಿಮ್ಮ ಪ್ರಾರಬ್ಧದ ಕ್ಷಣ ಶುರುವಾಗ್ಬಿಡುತ್ತೆ ಸ್ನೇಹಿತರೆ. ಇಲ್ಲಿ ಪುಣ್ಯ ಮೊದಲು ಸುಖ ಅನುಭವಿಸ್ತೀವಿ ಅಂದರೆ ನಂತರ ಪ್ರಾರಬ್ಧ ಕರ್ಮವನ್ನು ಅನುಭವಿಸುವ ಯೋಗವನ್ನು ಪಡ್ಕೊಂಡು ಬಂದಿರ್ತೀವಿ. ಮೊದಲು ಕಷ್ಟ ಅನುಭವಿಸ್ತೀವಿ ಅಂದರೆ ನಂತರ ಪ್ರಾರಬ್ಧ ಸುಖವನ್ನು ಅನುಭವಿಸುವ ಒಂದು ಯೋಗವನ್ನು ಪಡ್ಕೊಂಡು ಬಂದಿರ್ತೀವಿ. ಆದರೆ ಯಾವುದೇ ಆಗಲಿ ಅನುಭವಿಸೋದಂತೂ ಶತಸಿದ್ಧ. ಎಂತಹ ಶ್ರೀಮಂತರೇ ಆಗಲಿ ನಮಗೇನೂ ಸಮಸ್ಯೆ ಬರಲ್ಲ ಅಂದವರು ಕೂಡ ಒಂದಲ್ಲ ಒಂದು ಸಮಸ್ಯೆ ಎದುರಿಸಲೇಬೇಕಾಗತ್ತೆ ಸ್ನೇಹಿತರೆ. ಇದೇ ವಿಧಿ ನಿಯಮ, ಇದೇ ವಾಸ್ತವ ಸತ್ಯ ಸ್ನೇಹಿತರೆ. ಇಲ್ಲಿ ಯಾರೂ ಪರಿಪೂರ್ಣರಲ್ಲ, ಯಾರಿಗೂ ಪ್ರಾರಬ್ಧ ಕರ್ಮ ಅನುಭವಿಸೋಕ್ಕಾಗೋದೇ ಇಲ್ಲ, ಅವರು ಸುಖ ಪುರುಷರು ಅನ್ನೋರು ಒಬ್ಬರೂ ಇಲ್ಲ ಸ್ನೇಹಿತರೆ. ಎಲ್ಲರೂ ಇಲ್ಲಿ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಫಲಗಳನ್ನು ಅನುಭವಿಸಲೇಬೇಕು. ಅಂತಹವ್ರು ಏನಾದ್ರು ಇದ್ದರೆ ಅವರು ಸರ್ವಸಂಗ ಪರಿತ್ಯಾಗಿಗಳಾಗಿರ್ತಾರೆ. ಅವರು ಭಗವಂತನಲ್ಲೇ ತಮ್ಮ ಚಿತ್ತವನ್ನು ನೆಲೆಯಾಗಿಸ್ಕೊಂಡಿರ್ತಾರೆ. ಅಂತಹವರು ಪುಣ್ಯ ಪುರುಷರೇ ಸ್ನೇಹಿತರೆ. ಜೀವನದಲ್ಲಿ ನಾವು ಅನೇಕ ರೀತಿಯ ಕಷ್ಟಗಳನ್ನು ಎದುರಿಸಬೇಕಾಗಿರುತ್ತೆ. ಆದರೆ ಬಾಬಾರವರು ಓಡೋಡಿ ಬರ್ತಾರೆ. ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಇಟ್ಟು ದೃಢವಾದ ನಂಬಿಕೆಯಿಂದ ಪ್ರೀತಿಯಿಂದ ಕರೆದ್ರೆ ಬಾಬಾ ಖಂಡಿತವಾಗಿಯೂ ನಿಮ್ಮ ಬಳಿ ಬಂದೇ ಬರ್ತಾರೆ ಸ್ನೇಹಿತರೆ. ಸ್ವಲ್ಪ ಸಮಯ ತಗೊಳುತ್ತೆ, ಖಂಡಿತವಾಗಿ ನೀವು ಇಟ್ಟಿರೋ ವಿಶ್ವಾಸ ಗೆದ್ದೇ ಗೆಲ್ಲತ್ತೆ. ಒಂದಂತೂ ಹೇಳ್ತೀನಿ ಕೇಳ್ರಿ, ನಮ್ಮ ಮನಸ್ಸಲ್ಲಿ ಯಾವ ರೀತಿ ಬಾಬಾನ ಬಗ್ಗೆ ಒಂದು ಭಕ್ತಿ, ಶ್ರದ್ಧೆ, ದೃಢವಾದ ನಂಬಿಕೆಗೆ ನಾವು ಪ್ರತಿಸ್ಪಂದಿಸ್ತಾ ಹೋಗ್ತೀವೋ ಅದೇ ರೀತಿ ಅನುಭೂತಿಗಳು, ಅನುಭವಗಳು ನಮ್ಮ ಜೀವನದಲ್ಲಿ ಆಗ್ತವೆ. ಹಾಗೆ ಅವರು ಹೆಜ್ಜೆ ಹೆಜ್ಜೆಗೂ ನಮಗೆ ಹೇಳ್ತಾ ಇರ್ತಾರೆ, ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ, ನೀನು ಎಲ್ಲ ರೀತಿಯಲ್ಲೂ ನಿನಗೆ ಒಳ್ಳೇದು ಮಾಡೇ ಮಾಡ್ತೀನಿ. ನಮ್ಮ ಜೊತೆಗಿದ್ದು ನಮ್ಮ ಒಳ್ಳೆಯ ರೀತಿಯಲ್ಲಿ ನಮ್ಮ ದಾರಿಗಳನ್ನು ಬದಲಾಯಿಸ್ತಾರೆ, ಒಳ್ಳೆಯದನ್ನು ಆಲೋಚನೆ ಮಾಡೋ ಅಂತ ಹೇಳಿ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಬಾಳು, ಒಳ್ಳೆಯ ಕರ್ಮಗಳನ್ನು ಮಾಡು, ನಿಸ್ಸಹಾಯಕರಿಗೆ ಸೇವೆ ಮಾಡು, ನೀನು ಈ ರೀತಿ ನಿಸ್ಸಹಾಯಕರಿಗೆ ಸೇವೆ ಮಾಡು, ಈ ರೀತಿ ಪುಣ್ಯ ಕಾರ್ಯಗಳನ್ನು ನೀನೂ ಮಾಡು ಅಂತೇಳಿ ನಮಗೆ ಈಗ ಬಂದು ಏನು ಅವರು ಹೇಳ್ತಾ ಇದ್ದಾರಲ್ಲ, ಇದ್ರ ಮೂಲಕ ನಾವು ಸಾಕ್ತಾ ಇದ್ದೀವಲ್ಲ, ಇದು ಕೂಡ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಅವರು ನಮಗೆ ಸಹಾಯ ಮಾಡುವ ಒಂದು ಆಶೀರ್ವಾದವಾಗಿದೆ, ಮಾರ್ಗದರ್ಶನವಾಗಿದೆ ಸ್ನೇಹಿತರೆ. ಈ ರೀತಿಯಲ್ಲಿ ನಮ್ಮ ಕೈಯಲ್ಲೂ ಮಾಡಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ತಗೊಂಡು ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಇವೆಲ್ಲಕ್ಕೂ ಸ್ವಲ್ಪ ಸಮಯ ಬೇಕು. ನಾವು ಇಷ್ಟು ವರ್ಷ ಮಾಡಿದ್ದೀವಿ ತಪ್ಪುಗಳನ್ನು, ಹಾಗೆ ಹಿಂದಿನ ಜನ್ಮದಲ್ಲೂ ಪ್ರಾರಬ್ಧ ಕರ್ಮಗಳನ್ನು ಹೊತ್ಕೊಂಡು ಬಂದಿದ್ದೀವಿ ಅಲ್ವಾ. ಇವೆಲ್ಲವೂ ಮಿಶ್ರ ಆಗಿ ಈ ಜನ್ಮದಲ್ಲಿ ನಾವು ಅನೇಕ ರೀತಿಯ ಕಷ್ಟಗಳ ಕಾರ್ಪಣ್ಯಗಳಿಗೆ ಒಳಗಾಗಿದ್ದೀವಿ. ಹಾಗಾಗಿ ಸ್ವಲ್ಪ ದಿನ, ಇಷ್ಟೇ ದಿನ ಆಗಿದೆ ನಮ್ಮ ಜೀವನದಲ್ಲಿ, ಇಷ್ಟೇ ದಿನ ಅನುಭವಿಸಿದ್ವಿ, ಇನ್ನೊಂದು ಸ್ವಲ್ಪ ದಿನ ಇದೆ, ಇನ್ನೇನು ಕೊನೆ ಹಂತದಲ್ಲಿ ನಾವಿದ್ದೀವಿ. ನಮ್ಮ ದಡ ನಮಗೆ ಕಾಣಿಸ್ತಾ ಇಲ್ಲ, ಆದರೆ ಗುರುವಿಗೆ ಕಾಣಿಸ್ತಾ ಇದೆ. ಖಂಡಿತವಾಗಿಯೂ ಆ ದಡ ಅವ್ರು ಸೇರಿಸ್ತಾರೆ. ಖಂಡಿತವಾಗಿಯೂ ನಮ್ಮ ಪ್ರಯತ್ನ ಬಿಡದೆ ಬಾಬಾರವರ ಕಡೆಗೆ ನಾವೇನು ಸಾಕ್ತಾ ಇದ್ದೀವಲ್ಲ, ಶ್ರದ್ಧೆ ಇಟ್ಟು ಭಕ್ತಿ ಇಟ್ಟು ಅವರ ನಾಮ ಜಪ ಮಾಡ್ತಾ, ಅವರ ನಾಮಗಳನ್ನು ಕೇಳಿಸ್ಕೊಳ್ತಾ, ಅವ್ರ ಮಂತ್ರ ಜಪವನ್ನು ಮಾಡ್ತಾ, ವ್ರತವನ್ನು ಮಾಡ್ತಾ, ಪೂಜೆಗಳನ್ನು ಮಾಡ್ತಾ ಇದ್ದೀವಲ್ಲ, ನಮ್ಮದೇ ಆದ ರೀತಿಯಲ್ಲಿ ಒಂದು ಸಮರ್ಪಣಾ ಭಾವದಿಂದ ಭಕ್ತಿ ಇಟ್ಟು ಅವ್ರ ಕಡೆ ಸಾಕ್ತಾ ಇದ್ದೀವಲ್ಲ, ಖಂಡಿತವಾಗಿಯೂ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈಗ ನೋಡಿ, ನೀವು ಒಂದು ಯಾವುದೋ ಒಂದು ಬೀಜವನ್ನು ತಂದು ಅದನ್ನು ಭೂಮಿ ಒಳಗೆ ಹಾಕಿ ಅದನ್ನು ಪಾಲನೆ ಪೋಷಣೆಯನ್ನು ಮಾಡ್ತಾ ಇದ್ದೀರಿ, ಅದನ್ನು ಸಂರಕ್ಷಿಸ್ತಾ ಇದ್ದೀರಿ ಅಂದರೆ ಅದು ಖಂಡಿತವಾಗಿಯೂ ಮೊಳಕೆ ಒಡೆಯುತ್ತೆ. ನಿಮ್ಮ ಪ್ರೀತಿ ಕಾಳಜಿಗೆ ಅದು ಸ್ಪಂದಿಸಿ ಒಳ್ಳೆ ರೀತಿಯಲ್ಲಿ ಅದು ಬೆಳೀತಾ ಹೋಗುತ್ತೆ ಸ್ನೇಹಿತರೆ. ಅದನ್ನೇ ನೀವು ನಿರ್ಲಕ್ಷ್ಯ ಮಾಡಿಬಿಟ್ರೆ, ಅಯ್ಯೋ ಹಾಕಿದ್ದೀನಿ ಬಿಡು, ಅದು ಯಾವಾಗಾದರೂ ಬೆಳೀಲಿ ಅಂದರೆ, ನೀರು ಹಾಕದೆ, ಪೋಷಣೆನೇ ಮಾಡದೆ, ಪಾಲನೆ ಮಾಡದೆ ಏನೋ ಬಿಟ್ಟುಬಿಟ್ರೆ ಅದು ಅಲ್ಲೇ ಮಣ್ಣಲ್ಲೇ ಹುದುಗಿರುತ್ತೆ. ಅದು ಯಾವಾಗ ಮತ್ತೆ ಮಳೆಯ ಸ್ಪರ್ಶ ಆಗುತ್ತೋ ಆಗ ಮಾತ್ರ ಆ ಬೀಜ ಮೊಳೆಯುತ್ತೆ, ಆಗ ಮಾತ್ರ ಆ ಬೀಜ ಮೊಳಕೆ ಒಡೆಯುತ್ತಲ್ವ. ಅದೇ ರೀತಿ ಸ್ನೇಹಿತರೆ, ಈಗ ನಾವು ಗುರುವಿನಡೆಗೆ ಸಾಗಿದೀವ, ನಮ್ಮ ಭಕ್ತಿ ಎಂಬ ಬೀಜವನ್ನು ಬಿತ್ತುತ್ತಾ ಇದ್ದೀವ, ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ಖಂಡಿತವಾಗಿ ಅದರ ಪಾಲನೆ ಪೋಷಣೆಯನ್ನು ದಿನನಿತ್ಯ ನಾವು ಮಾಡಬೇಕು. ನಾಮ ಜಪಗಳನ್ನು ಮಾಡೋದ್ರ ಜೊತೆಗೆ, ಮಂತ್ರಗಳನ್ನು ಹೇಳೋದ್ರ ಜೊತೆಗೆ, ಬಾಬಾರವರ ಪೂಜೆ ವ್ರತ ನಿಯಮಗಳನ್ನು, ಬಾಬಾರವರಿಗೆ ದೀಪ ಬೆಳಗೋದ್ರ ಮೂಲಕ, ಹಾಗೆ ಒಳ್ಳೆಯದನ್ನು ಮಾಡೋದ್ರ ಮೂಲಕ, ಯಾರಿಗಾದರೂ ಒಳ್ಳೆಯದನ್ನು ಬಯಸೋದ್ರ ಮೂಲಕ, ಆಶೀರ್ವಾದ ಮಾಡೋದ್ರ ಮೂಲಕ, ಸಹಾಯ ನಮ್ಮ ಕೈಲಾದಷ್ಟು ₹1 ಅಲ್ಲಪ್ಪ, ಅದರಲ್ಲಿ 4 ಆಣೆಯನ್ನಾದರೂ ಸಹಾಯ ಮಾಡೋದ್ರ ಮೂಲಕ, ಯಾರಿಗಾದರೂ ಏನಾದರೂ ಕೆಟ್ಟದಾಗ್ತಾ ಇದೆಯಾ, ಹೀಗಲ್ಲ ಹೀಗೆ ಅಂತ ಹೇಳಿ ಅವರಿಗೊಂದು ಏನೋ ಹೇಳೋದ್ರ ಮೂಲಕ, ಈ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ನಾವು ಸೇವೆಯನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಈ ರೀತಿ ನಾವು ಭಕ್ತಿ ಎಂಬ ಬೀಜವನ್ನು ಸಂರಕ್ಷಿಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅದು ಮೊಳಕೆ ಒಡೆಯುತ್ತೆ, ಅದರಲ್ಲಿ ಫಲಗಳು ಬಿಡಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಆ ಫಲಗಳೇ ನಮ್ಮ ಜೀವನದಲ್ಲಿ ನಮಗೆ ಸಿಗುವ ಸುಖ, ಶಾಂತಿ, ನೆಮ್ಮದಿ, ನಮ್ಮ ಜೀವನದಲ್ಲಿ ನಾವು ಏನು ಸಾಧನೆ ಮಾಡಬೇಕು ಅಂತ ಇದ್ದೀವಲ್ಲ ಆ ಇಚ್ಛೆಗಳ ಪೂರೈಕೆ ಸ್ನೇಹಿತರೆ. ಇದನ್ನು ನೀವು ದೃಢವಾಗಿ ಅರ್ಥ ಮಾಡ್ಕೋಬೇಕು. ಖಂಡಿತವಾಗಿಯೂ ನಮ್ಮ ಮನಸ್ಸಿನ ಭಾವನೆಗಳು ಯಾವ ರೀತಿ ಇರ್ತವೋ ಅದಕ್ಕೆ ತಕ್ಕ ಫಲಗಳೇ ಸಿಗ್ತವೆ ಸ್ನೇಹಿತರೆ. ನಾವು ಯಾರಿಗಾದರೂ ಇವತ್ತು ಇವ್ರಿಗೆ ಕೆಟ್ಟದ್ದು ಮಾಡಲೇಬೇಕು ಅಂತ ಬಯಸಿದರೆ ಖಂಡಿತವಾಗಿಯೂ ನಾವು ಮಾಡೇ ಮಾಡ್ತೀವಿ. ಇವತ್ತು ಯಾರಿಗಾದರೂ ಒಂದು ಸಣ್ಣದಾಗಾದರೂ ನನ್ನ ಕೈಲಾದಷ್ಟು ಒಂದು ನೀರಿನ ಬಾಟ್ಲು ಕೊಡೋದ್ರ ಮೂಲಕನಾರ ಸಹಾಯ ಮಾಡಬೇಕು ಅಂತ ಹೇಳಿ ನಾವು ಬೆಳಗ್ಗೆನೇ ಅಂದ್ಕೊಂಡ್ರೆ ಖಂಡಿತವಾಗಿಯೂ ನಾವು ಅದನ್ನೇ ಮಾಡ್ತೀವಿ ಸ್ನೇಹಿತರೆ. ನಾವು ಯಾವ ರೀತಿ ಆಲೋಚನೆ ಮಾಡ್ತೀವೋ ನಮ್ಮ ಮನಸ್ಸು ಅದೇ ರೀತಿ ಸಕ್ರಿಯಗೊಳ್ಳುತ್ತೆ. ಬಾಬಾ ಹೇಳೋದೇ ಹಾಗಲ್ವಾ, ನಿನ್ನಲ್ಲೇ ನಾನಿದ್ದೀನಿ, ಅದನ್ನು ಜಾಗೃತಗೊಳಿಸು. ನೀನು ಯಾವ ರೀತಿ ನಿನ್ನ ಮನಸ್ಸಿನ ವರ್ತನೆಗಳನ್ನು ಜಾಗೃತಗೊಳಿಸ್ತೀಯೋ ಅದೇ ರೀತಿ ಅವು ಸಕ್ರಿಯಗೊಳ್ತಾ ಹೋಗ್ತವೆ. ನಿನ್ನಲ್ಲೇ ನಾನಿದ್ದೀನಿ ಅಂತ ಹೇಳಿ, ಬಾಬಾನೇ ನನ್ನಲ್ಲಿದ್ದಾರೆ ಅಂತೇಳಿ ನೀನು ಒಳ್ಳೆಯದನ್ನೇ ಮಾಡುವ ಹಂಬಲಿಕೆಯನ್ನು ಪಡು. ಖಂಡಿತವಾಗಿ ಅದಕ್ಕೆ ತಕ್ಕ ಪ್ರತಿಫಲಗಳೇ ನಿನ್ನ ಜೀವನದಲ್ಲಿ ಆವರಿಸ್ತಾ ಹೋಗ್ತವೆ. ನಿನ್ನ ವ್ಯಕ್ತಿತ್ವ ಒಳ್ಳೆಯ ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೆ. ನೀನು ಸರ್ವಗುಣ ಸಂಪನ್ನನಾಗದಿದ್ರೂ ಪರವಾಗಿಲ್ಲ, ಸರ್ವಗುಣ ಸಂಪನ್ನನಾಗುವ ಎಲ್ಲ ಲಕ್ಷಣಗಳನ್ನು ಹೊಂದುತ್ತೀಯಾ. ವ್ಯಕ್ತಿತ್ವದೊಂದಿಗೆ ಒಂದು ನೀನು ಬದಲಾಗ್ತೀಯ, ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತೀಯ. ಇದರಿಂದ ನಿನ್ನ ಪುಣ್ಯ ಗಳಿಕೆಯಾಗುತ್ತೆ, ಇದರಿಂದ ನೀನು ಬಯಸಿದ್ದೆಲ್ಲ ನಿನಗೆ ಸಿಗುತ್ತೆ ಅಂತ ಹೇಳಿ ಬಾಬಾರ ಹೇಳುವ ಒಂದು ಮಾರ್ಗದರ್ಶನದ ಪರಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟೋ ಜನ ಹೇಳ್ತಾ ಇದ್ದೀರಾ ಫೋನ್ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ. ನಾನು ಎಲ್ಲರಿಗೂ ಕೊಡೋಕ್ಕಾಗೋದಿಲ್ಲ, ಹಾಗಾಗಿ ಕೆಲವರಿಗೆ ಕೊಟ್ಟಿದ್ದೀನಿ. ಆ ಕಮೆಂಟಲ್ಲಿ ಹೋಗಿ ನೀವು ಚೆಕ್ ಮಾಡಿದಾಗ ನನ್ನ ನಂಬರ್ ಸಿಗುತ್ತೆ. ಖಂಡಿತವಾಗಿ ಮಾತಾಡ್ಬೋದು ಸ್ನೇಹಿತರೆ. ನನ್ನಿಂದಾದ ಸೇವೆ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು. ನಿಮಗೇನೋ ನೀವು ಒಂದು ಪ್ರಶ್ನೆ ಕೇಳ್ತೀರಾ, ಏನೋ ಒಂದು ನಿಮ್ಮ ಮನಸ್ಸಿನ ದುಃಖವನ್ನು ಹೇಳ್ಕೊಳ್ತೀರಾ, ಅದಕ್ಕೆ ನನ್ನಿಂದಾದಷ್ಟು ಒಂದು ಪ್ರತಿಸ್ಪಂದನೆಯನ್ನು ಮಾಡ್ತೀನಿ ಸ್ನೇಹಿತರೆ. ನಾನು ದೇವರಲ್ಲ ಅಲ್ವಾ, ನಿಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರನೂ ನಾನಲ್ಲ, ಆದರೆ ಆ ಪರಿಹಾರಕ್ಕೆ ದಾರಿ ಮಾತ್ರ ನಾನು ತೋರಿಸಬಲ್ಲೆ. ಅಂತೂ ಬಾಬಾ ನನಗೆ ಅವಕಾಶ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಯಾವ ಜನ್ಮದ ಪುಣ್ಯದ ಫಲನೋ ಏನೋ ಗೊತ್ತಿಲ್ಲ, ನಾನು ಬಾಬಾನ ಒಂದು ಭಕ್ತಳಾಗಿದ್ದೀನಿ, ಸೇವೆ ಮಾಡೋ ಅವಕಾಶ ಸಿಕ್ಕಿದೆ. ಹಾಗೆ ನಿಮ್ಮ ಜೊತೆ ಸಾಯಿ ಕುಟುಂಬದವರ ಜೊತೆ ಒಂದಾಗಿದ್ದೀನಿ ಸ್ನೇಹಿತರೆ. ಯಾಕಂದರೆ ನೀವೆಲ್ಲ ಎಷ್ಟೆಲ್ಲ ಅನುಭವಗಳನ್ನು ಹೇಳ್ಕೊಳ್ತೀರಲ್ಲ, ಅವೆಲ್ಲ ಅನುಭವಗಳನ್ನು ಕೇಳ್ತಾ ಇದ್ದಾಗ ಎಷ್ಟು ಕರುಣಾಮಯ ದಯಾಮಯ ಬಾಬಾ ಅಂತ ಹೇಳಿ ನನಗೂ ಕೂಡ ಅನಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ. ಹೀಗೆ ಒಂದಾಗಿ ನಮ್ಮ ಪಯಣವನ್ನು ಮುಂದುವರಿಸೋಣ, ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಒಳ್ಳೆಯ ವ್ಯಕ್ತಿಗಳಾಗಿ ಬದಲಾಗೋಣ. ಸಮಾಜಕ್ಕೆ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಅಲ್ಪ ಕಾಣಿಕೆಗಳನ್ನಾದರೂ ಕೊಡೋಣ. ಯಾವ ರೀತಿ ಅದು ಅಂದರೆ ಒಳ್ಳೆಯ ರೀತಿಯಲ್ಲಿ, ಅಂದರೆ ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ಸಾಗೋದು, ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡೋದು, ಒಳ್ಳೆಯದನ್ನೇ ಬಯಸೋದು, ಒಳ್ಳೆಯ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನಿಸ್ಸಹಾಯಕರಿಗೆ ನಮ್ಮ ಕೈಲಾದ ಸೇವೆಯನ್ನು ಮಾಡೋದು. ಈ ರೀತಿಲಾದರೂ ನಾವು ಈ ಸಮಾಜಕ್ಕೆ ಒಂದು ಸಣ್ಣದಾದ ಕೊಡುಗೆಯನ್ನು ಕೊಡೋಣ ಅನ್ನೋದ್ರ ಮೂಲಕ ಅಂತ ಹೇಳಿ ತಿಳಿಸ್ತಾ ಸ್ನೇಹಿತರೆ, ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನಂತೂ ಮರೀಲೇಬೇಡ್ರಿ ಬೇಡ್ರಿ. ಯಾಕಂದರೆ ನಿಮ್ಮ ಕೈಯಲ್ಲಿ ಪ್ರತಿನಿತ್ಯ ಒಂದು ಸಾರಿ ಸಾಯಿರಾಮ್ ಅಂತ ಹೇಳಿ ಬರೆಸ್ಬೇಕು ಅನ್ನೋದು ನನ್ನ ಆಸೆ. ಇಲ್ಲಾದರೂ ನಿಮ್ಮ ಸೇವೆ ಬಾಬಾನಿಗೆ ಸಲ್ಲಿಕೆ ಆಗಲಿ ಅನ್ನೋದು. ಲೈಕ್ ಮಾಡೋ ವಿಚಾರನ ಅದು ನಿಮಗೆ ಬಿಟ್ಟಿದ್ದು ಅಲ್ವಾ.
ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.